ಏ ಚಾಮುಂಡಿ ಬೆಟ್ಟ ಎಲ್ಲರಿಗೂ ಸೇರಿದ್ದು, ಎಲ್ಲರಿಗೂ ನಮ್ಮ ಡಿ ಕೆ ಸಾಹೇಬರು ಹೇಳ್ತಾ ಇದ್ದಾರೆ. ಪಾಪ ಡಿ ಕೆ ಅವರೇ, ಇವೆಲ್ಲ ಈ ಏನೋ ಒಂಥರ ಎಲ್ಲರನ್ನು ಹೆದರ್ಸ್ತಾರಲ್ಲ, ಹೆದರ್ಸೋ ರೀತಿ ಮಾತಾಡೋಕೆ, ನಿಮಗೆ ಹೆದರ್ಕೊಂಡು ಕೂತ್ಕೊಳ್ಳೋಕೆ ನಾವು ಬಾಲಗಂಗಾಧರ ತಿಲಕರಿಂದ, ಭಗತ್ ಸಿಂಗ್ ಅವರಿಂದ, ಚಂದ್ರಶೇಖರ್ ಆಜಾದ್ ಅವರಿಂದ ಪ್ರಭಾವಿತರಾಗಿರುವಂತವ್ರು ನಿಮ್ಗೆ ಯಾರು ಹೆದರಲ್ಲ ಸರ್. ಬಾಲಗಂಗಾಧರ ತಿಲಕರು ಪ್ರಾರಂಭ ಮಾಡಿದ್ರು. ಸಾವಿರದ ಎಂಟುನೂರ ತೊಂಬತ್ತೈದಕ್ಕೆ ಬಂದ ಕೂಡಲೇ ಗಣೇಶೋತ್ಸವನ ಪ್ರಾರಂಭ ಮಾಡಿದ್ರು. ಗಣೇಶೋತ್ಸವದ ಹಿಂದೆ ಇರುವಂತಹ ಉದ್ದೇಶ ಏನು? ಬೇವು ಕೇವಲ ಮನೆಗಳ ದೇವರ ಕೋಣೆಗೆ ಸೀಮಿತವಾಗಿದ್ದಂತ ಗಣೇಶೋತ್ಸವನ ಬೀದಿ ಬೀದಿಗಳಲ್ಲಿ ಆಚರಣೆ ಮಾಡ್ಲಿಕ್ಕೆ ಯಾಕೆ ತಂದ್ರು ಅಂತಂದ್ರೆ, ಜನರನ್ನ ಒಟ್ಟು ಸೇರಿಸ್ಬೇಕು, ಜನರಿಗೆ ಸಂದೇಶವನ್ನು ಕೊಡಬೇಕು. ಯಾವ ರೀತಿ ಸಂದೇಶವನ್ನು ಕೊಡಬೇಕು? ಜನರನ್ನ ಒಟ್ಟಿಗೆ ತಂದ್ರೆ ತಾನೇ. ಹಾಗಾಗಿ ಸಾರ್ವಜನಿಕ ಗಣೇಶೋತ್ಸವಗಳನ್ನ ಪ್ರಾರಂಭವನ್ನು ಮಾಡಿದ್ರು. ಬಂಧುಗಳೇ, ಆ ಗಣೇಶೋತ್ಸವ ಅಂದ್ರೆ ನಮ್ಮಲ್ಲಿ ಏನ್ ನಡೆಯುತ್ತೆ? ಇವಾಗ್ಲೂ ಕೂಡ ಭಜನೆಗಳು ನಡೆಯುತ್ತೆ, ಪ್ರಹಸನಗಳು ನಡೆಯುತ್ತೆ, ನಾಟಕಗಳು ನಡೆಯುತ್ತದೆ. ಇವೆಲ್ಲ ಇದ್ರ ಮುಖಾಂತರವಾಗಿ ಯಾವ ರೀತಿ ಬಾಲಗಂಗಾಧರ ತಿಲಕರು ಸಂದೇಶವನ್ನು ಕೊಡ್ತಾ ಇದ್ರು ಅಂತಂದ್ರೆ, ಒಬ್ಬ ರೈತ ಚಾಟಿ ಹಿಡ್ಕೊಂಡು ಎತ್ತುಗಳಿಗೆ ನೇಗಿಲನ್ನ ಕಟ್ಟಿ ಚಾಟಿಲಿ ಹೊಡಿತಾ ಉಳುಮೆ ಮಾಡ್ತಾ ಇರುವಂತಹ ಪ್ರಹಸನ ಬರ್ತಾ ಇತ್ತು. ಆ ಎತ್ತುಗಳು ಮಾತಾಡ್ಕೊಳ್ತವೆ, ಆ ಎತ್ತುಗಳದ್ದು ಕಾನ್ವರ್ಸೇಷನ್ ಬರುತ್ತೆ. ನೋಡು, ಇವನ್ ಕೈಲಿ ಬರೀ ಚಾಟಿ ಇದೆ, ಆದ್ರೆ ನಾವೆಷ್ಟು ಬಲಶಾಲಿಗಳು ಅಂತಂದ್ರೆ ನಮ್ಮ ಹತ್ರ ಕಾಲುಗಳಲ್ಲಿ ಗೊರಸಿದೆ, ನಮ್ಮ ಹತ್ರ ತಿವಿಲಿಕ್ಕೆ ಕೋಡಿದೆ ನಮ್ಮ ಹತ್ರ, ಆದ್ರೂ ಇವನ ಹತ್ರ ಬರೀ ಒಂದ್ ಚಾಟಿ ಇಟ್ಕೊಂಡಿರೋ ಕೈಲಿ ನಾವು ಹೊಡ್ಸ್ಕೊಳ್ತಾ ಇದೀವಲ್ಲ ಅಂತ ಹೇಳಿ ಆ ಎತ್ತುಗಳು ಮಾತಾಡ್ತವೆ. ಅದನ್ನ ಆ ಪ್ರಹಸನದ ಮುಖಾಂತರ ಎದುರುಗಡೆ ಇರೋ ಕೂತರೋರಿಗೆ ನಿಮಗೆ ಹೇಳ್ತಾರೆ, ದೇ ನಿಮಗೆ ಇಷ್ಟೊಂದು ಶಕ್ತಿಯನ್ನು ದೇವರು ಕೊಟ್ಟಿದ್ದಾನೆ, ಆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಆಗ್ದಲೆ ಹಂಚಿಕೊಂಡು ಹೆದರ್ಕೊಂಡು ಕೂತಿದಿರಲ್ಲ, ಹೊರಗಡೆ ಬಂದು ಹೋರಾಟವನ್ನು ಮಾಡಿ ಅಂತ ಹೇಳಿ ಈ ಗಣೇಶೋತ್ಸವದ ಮುಖಾಂತರವಾಗಿ ಅವರು ಸಂದೇಶವನ್ನು ಕೊಡ್ತಾರೆ ಬಂಧುಗಳೇ. ನಾನು ಇದಕ್ಕೆ ಇನ್ನೂ ಒಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಬ್ರಿಟಿಷರು ಭಾರತವನ್ನು ಬಿಡಬೇಕಾದ್ರೆ ಮೂವತ್ತೆರಡು ಕೋಟಿ ಭಾರತೀಯರಿದ್ರು ನಾವು. ಆದ್ರೆ ಬ್ರಿಟಿಷರ ಸಂಖ್ಯೆ ಎಷ್ಟಿತ್ತು ಹೇಳಿ ಗೊತ್ತಾ? ಬ್ರಿಟಿಷ್ ಸೈನಿಕರ ಸಂಖ್ಯೆ ಕೇವಲ ಇದ್ದಿದ್ದು ಅರವತ್ತಾರು ಸಾವಿರದಿಂದ ಎಂಬತ್ತು ಸಾವಿರ. ಬ್ರಿಟಿಷರ ಕೆಳಗಡೆ ಸಂಬಳಕ್ಕೋಸ್ಕರ ದುಡಿತಾ ಇದ್ದಂತಹ ಭಾರತೀಯ ಸೈನಿಕರ ಸಂಖ್ಯೆ ಎಷ್ಟಿತ್ತು ಅಂದ್ರೆ, ಪೊಲೀಸ್ ಇಲಾಖೆಯಿಂದ ಹಿಡಿದು ಪ್ರತಿಯೊಬ್ಬರ ಸಂಖ್ಯೆ ಎಷ್ಟಿತ್ತು ಅಂದ್ರೆ ಇಪ್ಪತ್ತೈದು ಲಕ್ಷ ಇತ್ತು. ಅರವತ್ತಾರು ಸಾವಿರ ಬ್ರಿಟಿಷರು ಮೂವತ್ತೆರಡು ಕೋಟಿ ಜನಸಂಖ್ಯೆ ಇರುವಂತಹ ಭಾರತವನ್ನ ನಮ್ಮದೇ ಜನಕ್ಕೆ, ನಮ್ಮದೇ ಆದಾಯವನ್ನ, ನಮ್ಮದೇ ಸಂಪನ್ಮೂಲವನ್ನು ಲೂಟಿ ಮಾಡಿ ಸಂಬಳ ಕೊಟ್ಟು ನಮ್ಮ ವಿರುದ್ಧನೇ ಹೋರಾಟಕ್ಕಿಟ್ಟಿದ್ರು. ಬಂಧುಗಳೇ, ಇವತ್ತು ಗಣೇಶೋತ್ಸವದ ಬಗ್ಗೆ ನಾವು ತುಂಬಾ ಅದ್ರ ಬಗ್ಗೆ ಇನ್ನೂ ಜಾಗೃತರಾಗಬೇಕು. ಇವತ್ತಿನ ಹೋರಾಟ ಬೇರೆ ಇದೆ, ನೀವು ಯೋಚನೆಯನ್ನ ಮಾಡಿ. ಅರವತ್ತಾರು ಸಾವಿರ ಜನ ಮೂವತ್ತೆರಡು ಕೋಟಿ ಜನನ ಆಳ್ವಿಕೆ ನಡೆಸಿದ್ರಲ್ಲ, ಚಂದ್ರಶೇಖರ್ ಆಜಾದ್ ಅವ್ರನ್ನ ಗುಂಡಿಕ್ಕಿದ್ ಯಾರು? ಯಾವ ಬ್ರಿಟಿಷ್ ಅಧಿಕಾರಿ ಗುಂಡಿಕ್ಲಿಲ್ಲ. ನಿಮ್ಮ ತರ ಯಾವ್ದೋ ಹಿಂದೂ ನಿಮ್ ತರ ಯಾರೋ ಸರ್ದಾರ್ಜಿ ಅವನೇ ಗುಂಡು ಹಾಕಿದ್ದು, ನಮ್ಮ ಹಿಂದೂ ನಮ್ಮ ಭಾರತೀಯರ ಗುಂಡು ಹಾಕಿದ್ದು. ಸಂಬಳಕ್ಕೋಸ್ಕರ ಬ್ರಿಟಿಷರ ಕೆಳಗಡೆ ದುಡಿತಾ ಇದ್ರು. ಜನರಲ್ ಡಯಾರು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಆದೇಶ ಕೊಟ್ಟ ಆದೇಶ ಕೊಟ್ಟ ಅಂತ ಹೇಳಿ ನಾವು ಬಹಳ ಸಿಟ್ಟಿನಿಂದ ನೋಡ್ತೀವಿ. ಅವನ ಆದೇಶ ಕೊಟ್ಟ, ಗುಂಡು ಹೊಡೆದವನೇ ಅವನು. ಗುಂಡು ಹೊಡೆದವನು ನೀವು ನಾವೇ ಹೊಡೆದಿದ್ದು, ಈ ಹಿಂದೂಗಳೇ ಪುಕ್ಕಲ ಹಿಂದೂಗಳೇ ಹೊಡೆದಿದ್ದು, ಈ ಭಾರತೀಯರೇ ಹೊಡೆದಿದ್ದು. ಗಣೇಶ ಅನ್ನೋದನ್ನ ನೀವು ಅವನ ಜ್ಞಾನದ ಪ್ರತೀಕ ಅಂದ್ರಲ್ಲ, ಈ ಜ್ಞಾನವನ್ನು ಇವತ್ತು ನಾವು ತಿಳ್ಕೊಳ್ಬೇಕು. ಅದಕ್ಕೋಸ್ಕರವಾಗಿ ನಾನು ಮಾಮೂಲಿ ತರ ಭಾಷಣ ಮಾಡ್ಲಿಕ್ಕೆ ನಾನು ಬಂದಿಲ್ಲ, ಸ್ವಲ್ಪ ನಿಮಗೆ ಕಿವಿ ಮಾತನ್ನು ಹೇಳಲಿಕ್ಕೆ ಬಂದಿದ್ದೀನಿ ಬಂಧುಗಳೇ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಭಾರತೀಯರನ್ನ ಇಟ್ಕೊಂಡು ಭಾರತೀಯರನ್ನೇ ಆಳ್ವಿಕೆ ಮಾಡಿ ಭಾರತದ ಸಂಪನ್ಮೂಲದಲ್ಲೇ ಸಂಬಳ ಕೊಟ್ಟು ನಮ್ಮನ್ನು ಆಳ್ವಿಕೆ ಮಾಡಿದ್ರಲ್ಲ, ಅವತ್ತು ಅರವತ್ತಾರು ಸಾವಿರ ಬ್ರಿಟಿಷ್ ಸೈನಿಕರಿಗೆ ಮೂವತ್ತೆರಡು ಕೋಟಿ ಭಾರತೀಯರು ದಾಸರಾಗಿದ್ರಲ್ಲ, ಇವತ್ತು ಭಾರತದೊಳಗಡೆನೆ ಇಟ್ಕೊಂಡು ನಿಷ್ಠೆಯನ್ನು ಇನ್ನೆಲ್ಲೋ ಗಡಿಯಾಚೆಗೆ ಇಟ್ಕೊಂಡಿರುವವರ ಪರ್ಸೆಂಟೇಜ್ ಎಷ್ಟಿದೆ? ಹನ್ನೆರಡು ಪರ್ಸೆಂಟ್ ಇದೆಯಾ? ಹದಿನೆಂಟು ಪರ್ಸೆಂಟ್ ಇದೆಯಾ? ಆದ್ರೆ ಭಾರತೀಯರು ನಮ್ಮ ಹಿಂದೂಗಳ ಪರ್ಸೆಂಟೇಜ್ ಎಷ್ಟಿದೆ? ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಎಪ್ಪತ್ತೊಂಬತ್ತು ಪರ್ಸೆಂಟ್ ಇದೆ. ಆದ್ರೆ ಇವತ್ತು ಕೂಡ ಎಪ್ಪತ್ತೊಂಬತ್ತು ಪರ್ಸೆಂಟ್ ಇದ್ರು ಕೂಡ ಅಂಜುಮಾನ್ ಅವರೇ ಅವಕಾಶ ಕೊಡಿ ಬಾವುಟ ಹಾರ್ಸೋಣ ಅಂತ ಕೇಳ್ತಿರಲ್ಲ, ಪುಕ್ಕಲ್ತನ ಇಲ್ವಾ ನಿಮಗೆ? ಈ ಪುಕ್ಕಲ್ತನ ಬೇಕಾ? ನಾನು ನಿಮ್ಮನ್ನು ಕೇಳಿ ಬಯಸ್ತೀನಿ, ಇಲ್ಲಿ ಇಷ್ಟು ಜನ ಇದ್ದೀರಲ್ಲ, ಇಲ್ಲಿ ಎಷ್ಟು ಜನ ಗೌಡರುಗಳಿದ್ದೀರಿ? ಇನ್ನೊಂದ್ಸರಿ ಭಾಷಣ ಮಾಡಿದ್ದೆ ಕೇಳಿಸ್ಕೊಂಡಿದ್ರೆ ಏನು ಬರಲ್ಲ. ಲಿಂಗಾಯತರು ಎಷ್ಟು ಜನ ಇದ್ದೀರಿ? ಮರಾಠರು ಎಷ್ಟು ಜನ ಇದ್ದೀರಿ? ಎಸ್ ಸಿ ಎಷ್ಟು ಜನ ಇದ್ದೀರಿ? ಎಸ್ ಟಿ ಎಷ್ಟು ಜನ ಇದ್ದೀರಿ? ನಾಚಿಕೆ ಪಟ್ಕೊಳ್ಳಿ. ಇದಕ್ಕೋಸ್ಕರ ನಿಮಗೆ ಈ ತರ ಪರಿಸ್ಥಿತಿ ಬಂದಿರೋದು. ಯಾರನ್ನ ಅಂಜುಮಾನ್ ಅವ್ರನ್ನ ಬೇಡ ಅಂತ ಪರಿಸ್ಥಿತಿ ಬಂದಿರೋದು. ಯಾವಾಗ ನಾನ್ ಗೌಡ, ನಾನ್ ಲಿಂಗಾಯತ, ನಾ ಬ್ರಾಹ್ಮಣ, ನಾ ಮರಾಠಿ, ನಾ ಎಸ್ ಸಿ, ನಾ ಎಸ್ ಟಿ ಅಂತಂದ್ರೆ ನಾನು ಯಾವತ್ತು ಹಿಂದೂ ಅಂತ ಹೇಳ್ತೀರಿ ನೀವು. ಅವತ್ತು ಯಾವನ್ನೋ ಬೇಡುವಂತ ಪರಿಸ್ಥಿತಿ ಬರಲ್ಲ, ಅವತ್ತು ಈ ತುಂಡುಗೋಡೆನೂ ಕೂಡ ಇರಲ್ಲ ಬಂಧುಗಳೇ.